So guys, welcome back to my YouTube channel PetsLoka by Dhanush. Yes, ಇವತ್ತು ಆಲ್ರೆಡಿ ನಾನು ತಮ್ಮನೇಲಲ್ಲಿ ನೋಡಿರ್ತೀರ, G K V K Krishi Mela twenty twenty ಫೋರ್ಗೆ ಬಂದಿದ್ದೀನಿ. ಸೊ ಒಂದು ಸೂಪರಾಗಿತ್ತು ಎಕ್ಸ್ಪೀರಿಯನ್ಸ್ ಇವತ್ತಂತೂ. ನಿಮಗೆ ಹಂಗೆ ಒಂದು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡಿ ನನ್ನ ವ್ಯೂವರ್ಸ್ಗೆ ಅಪ್ಲೋಡ್ ಮಾಡೋಣ ಅಂತ. ಸೊ ಏನು ನೋಡ್ತಾ ಇದ್ದೀರಾ, ಇದು ಎಂಟ್ರೆನ್ಸ್ ಆಗಿರುತ್ತೆ ಜಿ ಕೆ ವಿ ಕೆನ ಕೃಷಿ ಮೇಳದು. ಸೊ ಫಸ್ಟ್ ನೀವು ನೋಡ್ತಾ ಇರೋದು ಚಿಕನ್. ಸೊ ಕೋಳಿಯ ಒಂದು ಪಾಲ್ಟ್ರಿ ಅಂತಾರೆ. ಸೊ ಎಸ್, ಕೋಳಿಯ ಪಾಲ್ಟ್ರಿ ಒಳಗೆ ಹೋಗೋಣ. ಇದರಲ್ಲಿ ನನ್ನ ನನ್ನ ಫಾರ್ಮ್ ಹೌಸಲ್ಲಿ ಇಟ್ಟಿರುವಂಥ ಬಿ ವಿ ತ್ರೀ ಏಯ್ಟಿ ಏನಿದೆ ಆ ತಳಿಯ ಒಂದು ಸ್ಯಾಂಪಲ್ ಡೆಮೋ ಅಂತಲೇ ಹೇಳ್ಬೋದು. ಬರೀ ಒಂದು ಹತ್ತು ಕೋಳಿ ಇಟ್ಟಿದ್ರು, ಸೊ ಅದು ತೋರಿಸ್ತೀನಿ ನಿಮಗೆ. ಸೊ ಇದನ್ನು ಇದನ್ನು ನೋಡ್ತಾ ಇರೋದು ಇದು ಮರಿಗಳು. ಸೊ ಇದಲ್ಲ ನಿಮ್ಗೆ ಆ ಕಡೆ ತೋರಿಸ್ತಾ ಇದ್ದೀನಿ ನೋಡಿ, ಅದೇನಂತಾರೆ ನಾಟಿ ಎಗ್ಸ್ ಇಲ್ಲ ಬ್ರೌನ್ ಎಗ್ಸ್ ಅದೇನಂತಾರೆ ಆ ತಳಿಯ ಒಂದು ಡೆಮೋ ಇಟ್ಟಿದ್ದಾರೆ. ಸೊ ಯಾರಿಗಾನ ಇಂಟ್ರೆಸ್ಟೆಡ್ ಇದ್ದವ್ರಿಗೆ ಕಾಲ್ ಮಾಡ್ಬೋದು. ಇದೇ ನನ್ನ ಕೆನೆಲಲ್ಲಿ ಇರುವಂಥ B V three eighty. So ನಾಟಿ ಕೋಳಿ. ಸೊ ಯೂಶ್ವಲಿ ಒಬ್ಬೊಬ್ಬರು ನಾಟಿ ಕೋಳಿ ಅಂತಾರೆ, ಬ್ರೌನ್ ಎಗ್ಸ್ ಅಂತಾರೆ. ಸೊ ಎಸ್, ಅದು ಇದ್ರ ತಳಿ ಬಂದು B V three eighty. So ಈಗ ನೋಡ್ತಾ ಡೆಮೋ. ಸೊ ಒಂದು ಒಂದು ಇಪ್ಪ ಒಂದು ಹತ್ತು ಇಟ್ಟಿದ್ದಾರೆ ಬ್ರೌನ್ ಎಗ್ಸ್ದು. ಆ ಕಡೆ ಇನ್ನೂ ಒಂದು ಹತ್ತು ಇಟ್ಟಿದ್ದಾರೆ ವೈಟ್ ಎಗ್ಸ್ದು. ಸೊ ಅದು ಆ ಕಡೆ ಮೆತ್ತಗೆ ಹೋಗೋಣ. ಇದು ಏನು ನೋಡ್ತಿದ್ರೆ ಕೋಳಿ ಮರಿಗಳು ಮರಿಗಳು ಆನ್ the spot sale ಮಾಡ್ತಾಯಿದ್ರು. ಸೊ ಈ ಈ ಈ ಶೆಡ್ಡಲ್ಲಿ ನಿಮಗೆ ಬರೀ ಬಿ ವಿ ತ್ರೀ ಏಯ್ಟಿ ಮತ್ತು ನಾರ್ಮಲ್ ನಾವೇನು ವೈಟ್ ಎಗ್ಸ್ ನೋಡ್ತೀವಿ ಅದ್ರ ಕೋಳಿ ಇದೆ. ಈ ಕಡೆ ಅದು ನಾಟಿ ಕೋಳಿ. ಸೊ ಈಗ ನೋಡ್ತಾ ಇರ್ಬೋದು, ಈಗ ಮುಂದೆನೇ ನಿಮಗೆ ಕೋಳಿ ಮೊಟ್ಟೆ ಇದೆ. ಸೊ ಅದ್ರಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಸೊ ಒಂದು ಓವರಾಲ್ ಎಕ್ಸ್ಪೀರಿಯನ್ಸ್ ಬಂದು ತುಂಬ ಚೆನ್ನಾಗಿತ್ತು. ಸೊ ಈ ವ್ಲಾಗಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಬೋದು. ಸೊ ಮೇನ್ ಅಟ್ರಾಕ್ಷನ್ ಏನಪ್ಪ ಅಂದರೆ ಏಕಲವ್ಯ ಬಂದಿದೆ. ಸೊ ಒಂದು ಇಪ್ಪತ್ತೈದು ಕೋಟಿಯ, ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ತುಂಬ ವೈರಲ್ ಆಗ್ತಾಯಿದೆ, ಇಪ್ಪತ್ತೈದು ಕೋಟಿಯ ಕೋಣ. ಸೊ ಬಫೆಲೋ ಏನಂತೀವಿ ಅದು ಬಂದಿದೆ. ಸೊ ಇದು ನೋಡ್ತಾ ಇರೋದು ಮರಿ, ಒಂದು ಕೋಳಿಯ ಮರಿ, ತುಂಬ ಚೆನ್ನಾಗಿತ್ತು. ಆ ಮಗುಗೆ ತೋರಿಸ್ತಾ ಇದ್ರು. ಸೊ ಎಸ್, ಏಕಲವ್ಯ ಜಸ್ಟ್ ನಾವು ಬಂದಿತ್ತು ಡೇ ಟು. ನಾನು ಹೋಗಿರೋದು ಡೇ ಟು, ಅದು ಇವತ್ತು. ಸೊ ಅದು ಸ್ಯಾಟರ್ಡೇ ಸಿಕ್ಸ್ಟೀನ್ತ್ ನವಂಬರ್ ನಾನು ಹೋಗಿರೋದು ಇವತ್ತು. ಸ್ಟಾರ್ಟ್ ಆಗಿರೋದು ಫಿಫ್ಟೀನ್ತು, ಸೆವೆಂಟೀನ್ತ್ ಎಂಡ್ ಆಗುತ್ತೆ. ನಿಮಗೆ ಈ ವ್ಲಾಗಲ್ಲಿ ನನಗೆ ಚಿಕ್ಕದಾಗಿ ಜಸ್ಟ್ ತೋರಿಸ್ತಾ ಇದ್ದೀನಿ ಏನೇನು ನನ್ನ ವೀಡಿಯೋ ನಾನು ಕವರ್ ಮಾಡಿರೋದು ಅಂದರೆ, ಕುರಿ ಮಾಡಿದ್ದೆ, ಕೋಳಿ ಮಾಡಿದ್ದೆ, ಆಮೇಲೆ ಬಫೆಲೋ ಮಾಡಿದ್ದೆ, ಹಳ್ಳಿಕಾರ್ದು ಮಾಡಿದ್ದೆ, ಆಮೇಲೆ ಬಾತ್ಕೋಳಿ ಎಗ್ಸು, ನಾಟಿ ಕೋಳಿ ಎಗ್ಸು, ಸೊ ಎಲ್ಲ ನೋಡ್ತಾ ಇರ್ಬೋದು. ಇವಾಗ ಇದು ಒಂದೊಂದು ಶೆಡ್, ಒಂದೊಂದು ಏನಂತಾರೆ ಅವ್ರು ಕೊಟ್ಟಿರೋಂಥ ಒಂದು ಜಾಗದಲ್ಲಿ ಅವ್ರವ್ರ ಮಾರ್ಕೆಟಿಂಗ್ ಮಾಡ್ಕೋತಾಯಿದ್ರು. ಸೊ ಇದು ವೇ ಡಿಫ್ರೆಂಟ್ ವೆರೈಟೀಸ್ ಆಫ್ ಕೋಳಿ ಅಂತಲೇ ಹೇಳ್ಬೋದು. ಕಾವೇರಿ ನೋಡಿ, ಜಾತಿ ನೋಡ್ತಾ ಇರ್ಬೋದು, ಕಾವೇರಿ, ಕಂಗಿಲ್, ಕಾಲಿಂಗ, ಸಾರಿ ಬ್ರೌನ್ ಎಗ್ಸು. ಎಗ್ಸ್ ಕೂಡ ಇದು ಅಲ್ಲೇ ಆನ್ the spot eggs ಕೂಡ ಮಾರ್ತಾಯಿದ್ರು. ಬಾತ್ಕೋಳಿ ಇತ್ತು, ಬಾತ್ಕೋಳಿ ಮೊಟ್ಟೆಗಳು ಇತ್ತು.
ಆನ್ the spot eggs ಎಲ್ಲ ಮಾರ್ತಾಯಿದ್ರು. ಸೊ ಬೇಕಾದವರು ಎಗ್ಸ್ನ ತೊಗೊಂಡು ಹೋಗ್ತಿದ್ರು, ಕೋಳಿನೂ ಅಲ್ಲೇ ಸ್ಪಾಟಲ್ಲಿ ಮಾರ್ತಾಯಿದ್ರು. ಸೊ ತುಂಬ ಆಲ್ ಓವರ್, ನಾನು ಕರ್ನಾಟಕ ಅಂತ ಹೇಳೋಕ್ಕಿಲ್ಲ, ಆಲ್ ಓವರ್ ಸೌತ್ ಇಂಡಿಯಾಯಿಂದನೂ ಬಂದಿದ್ದರು. ಸೊ ಆಂಧ್ರ ಗಾಡಿ ಇತ್ತು, ಕೇರಳ ಗಾಡಿಗಳಿತ್ತು, ತಮಿಳ್ನಾಡು ಗಾಡಿ ಇತ್ತು. ಸೊ ಇದೊಂದು ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ಟ್ವೆಂಟಿ ಟ್ವೆಂಟಿ ಫೋರ್ ಕೃಷಿ ಮೇಳ. ಸೊ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾರೆ. ಸೊ ಈ ವರ್ಷವೂ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಸೊ ಒಂದು ಆರ್ಗನೈಸ್ಡಾಗಿ ಮಾಡಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾಟಿ ಕೋಳಿ, ಇವಾಗ ನೀವು ನೋಡ್ತಾ ಇರೋದು ನಾಟಿ ಕೋಳಿ, ಇದು ಫೈಟಿಂಗ್ ಕೋಳಿ ಎಲ್ಲ ಇದೆ. ಸೊ ಒಂದು ತೋರ್ಸ್ ಹಂಗೆ ತೋರಿಸ್ತೀನಿ. ಇವಾಗ ನೀವು ನೋಡ್ತಾ ಇರೋದು ನಾಟಿ ಕೋಳಿ. ಸೊ ಆ ಕೋಳಿ ಕೂಡ ಆನ್ the spot sale ಆಯಿತು. ಇವಾಗ ಏನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಎರಡು ಸಾವಿರ ಅಂದಿದ್ದಾರೆ. ಸಾರಿ, ಇವಾಗ ಫೋಟೋ ಹಿಡಿತಾ ಇದ್ದಾರಲ್ಲ, ಅದು ಎರಡು ಸಾವಿರ ಅಂದೆ ಸಿಂಗಲ್ ಪೀಸ್, ಒಂದಕ್ಕೆ ಎರಡು ಸಾವಿರ. ನನ್ನ ಮುಂದೆನೇ ಒಬ್ಬರು ತೊಗೊಂಡ್ರು ಆನ್ the spot. So ಎರಡು ಸಾವಿರಕ್ಕೆ ಸೇಲ್ ಮಾಡೋದು ಆನ್ the spot. ನೀವು ಎಸ್ ತೊಗೋಬೋದು, ಅಲ್ಲೇ ನಿಮ್ಗೆ ಇಷ್ಟ ಆದರೆ ತೊಗೋಬೋದು. ಇದು ನೀವು ನೋಡ್ತಾ ಇರೋದು ಫಿಶಸ್ಸು. ಸೊ ಫಿಶಸ್ ಬಗ್ಗೆ ಜಾಸ್ತಿ ಹೇಳೋಂಗಿಲ್ಲ, ನೀವು ಫುಲ್ ನನ್ನ ಯೂಟ್ಯೂಬ್ ಚಾನಲ್ ನೋಡಿರ್ತೀರ. ವಿತೌಟ್ ಆಕ್ಸಿಜನ್ ವಿತೌಟ್ ಆಕ್ಸಿಜನ್ ಯಾವ ಫುಡ್ ಫಿಶ್ ಇರುತ್ತೋ ಅದನ್ನು ಅಲ್ಲಿ ಸೇಲ್ ಮಾಡ್ತಾಯಿದ್ರು. ಅದು ಫ್ಲೋರಾನ್ ಆಗಿತ್ತು, ಸಾರಿ ಫೈಟರ್ ಫಿಶಸ್ ಆಗಿರ್ಬೋದು, ಇಲ್ಲ ಮೋಲಿ ಆಗಿರ್ಬೋದು. ಸೊ ಈ ಕಡೆ ಬಂದರೆ ಕುರಿದು ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟು ಈ ಕಡೆಯಿಂದ ಕುರಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ನೋಡ್ತಾ ಇದ್ದೆ ಡಿಫ್ರೆಂಟ್ ವೆರೈಟೀಸ್, ನನಗೆ ನಿಜವಾಗ್ಲೂ ಹೆಸರುಗಳು ಗೊತ್ತಾಗಲ್ಲ, ಬಟ್ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಒಂದು ಡಿಫ್ರೆಂಟ್ ವೆರೈಟೀಸ್ ಆಫ್ ಶೀಪ್ಸ್ ಅಂತಲೇ ಇರ್ಬೋದು, ಕುರಿ. ಸೊ ಇದು ನೋಡ್ತಾ ಇದ್ದು ಕೊಂಬಿರುವಂಥ ಕುರಿ, ಇದು ಹತ್ರ ಕಟ್ಟಿದ್ರು. ಸೊ ಒಂದು ಇಬ್ಬರು ಜನಕ್ಕೆ ಇಬ್ಬರು ಮೂರು ಜನಕ್ಕೆ ಗುದ್ಬಿಡ್ತು, ಹಾಗಾಗಿ ಎತ್ಕೊಂಡೋಗಿ ಹಿಂದೆ ಕಟ್ಬಿಟ್ರು. ಸೊ ಅದು ಅದೇ ಅಟ್ರಾಕ್ಷನ್ ಅಂತಿತ್ತು ಈ ಶೆಡ್ಡಲ್ಲಿ, ಇವು ಸಾರಿ ಈ ಇವ್ರು ಕೊಟ್ಟಿರೋಂಥ ಜಾಗದಲ್ಲಿ. ಅದು ಬಿಟ್ಟು ಮರಿಗಳಿತ್ತು. ಸೊ ಶಿರಾಯ್, ಆ ಕಡೆ ಎಲ್ಲ ಶಿರಾಯ್ ಜಾತಿ ಅದೆಲ್ಲ ಇದೆ. Long ears long ear goat ಅಂತ ಎಲ್ಲ ಇದೆ. ಸೊ ನೋಡ್ತಾ ಎಸ್ ಎಸ್ ಶೀಪ್ಸ್, ಇದು ಫುಲ್ಲು ಅವ್ರಿಗೆ ಕೊಟ್ಟಿರೋಂಥ ಜಾಗ. ಸೊ ಒಬ್ಬೊಬ್ರಿಗೂ ಒಂದೊಂದು ಜಾಗ ಅಲಾಟ್ ಮಾಡಿರ್ತಾರೆ, ಇದು ಹಿಂಗೆ ಅಲಾಟ್ಮೆಂಟ್ ಹೋಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದರೂ ಅವ್ರಿಗೆ ಕೊಟ್ಟಿರೋಂಥ ಜಾಗದಲ್ಲಿ ಕ್ಲೀನಾಗಿ ಮೇಂಟೈನ್ ಮಾಡಿ ಮಾರ್ಕೆಟಿಂಗ್ ಮಾಡಿ ಮಾಡಿದ್ದಾರೆ. ಸೊ ಇವಾಗ ಹಂಗೆ ಒಬ್ಬೊಬ್ರಿಗೆ ಒಂದೊಂದು ಜಾಗ ಕೊಟ್ಟಿರ್ತಾರೆ, ಅದೇನು ಅವ್ರ ರಿಕ್ವೈರ್ಮೆಂಟ್ ಏನಿದೆ ಅದನ್ನ ನೋಡಿ ಕೊಟ್ಟಿರ್ತಾರೆ. ಸೊ ಇವಾಗ ನೀವು ನೋಡ್ತಾ ಇರೋಂಥದ್ದು ಎಸ್ ಎಸ್ ಶೀಪ್ಸ್ ಅಂತ. ಸೊ ಸೂಪರಾಗಿ ಅವರು ಮೇಂಟೈನ್ ಮಾಡಿದರು. ಸೊ ಹಿಂಗೆ ಮುಂದೆ ಬಂದು ಇದು ಬೇರೆ, ಇದು ಬೇರೆ ಆಗಿರುತ್ತೆ. ಸೊ ಇದು ನಾರ್ಮಲ್ ನಾರ್ಮಲ್ ಕುರಿಗಳು ಅಂತಲೇ ಹೇಳ್ಬೋದು. ಇದೇನು different different compare to that, ಅದು ಡಿಫ್ರೆಂಟ್ ತಳಿ. ಇಲ್ಲಿ ನೋಡ್ತಾ ಇದ್ದೀವಿ ನೀವು ಹಳ್ಳಿಕಾರ್. ಸೊ ನಿಮ್ಗೆ ಹಳ್ಳಿ ಗೊತ್ತು, ಹಳ್ಳಿಕಾರಲ್ಲಿ ತುಂಬ ವೆರೈಟಿ ಇದೆ. ಸೊ ಇದ್ರದ್ದು ನನಗೆ ಗೊತ್ತಾಗಲ್ಲ. ಸೊ ಅದೇನೋ ಕಡೆಯಲ್ಲೋ ಮೊದಲನೇ ಹಲ್ಲು ಎರಡನೇ ಹಲ್ಲು ಅಂತೆಲ್ಲ ಹೇಳ್ತಾ ಇರ್ತಾರೆ. <coughs> ಈ ಈ ಬ್ಯಾಕ್ ಸೈಡ್ ನಿಮ್ಗೆ ಏನು ಬರುತ್ತೆ, ಈ ಹಳ್ಳಿಕಾರ್ದು ಏನು ನೋಡ್ತಾ ಇದೆ, ಇದ್ರ ಬ್ಯಾಕ್ ಸೈಡ್ ಬರೋದು ನಿಮಗೆ ನಮ್ಮ ಏಕಲವ್ಯ. ಸೊ ಏಕಲವ್ಯ ನಿಮಗೆ ತೋರಿಸ್ತೀನಿ. ಸೊ ಅದ್ರ ಬ್ಯಾಕ್ ಸೈಡೇ ನಿಮಗೆ ನೋಡ್ಬೋದು, ಡಯಾಗ್ನಲ್ಲಿ ಇಲ್ಲಿ ಏಕಲವ್ಯ ನಿಂತಿದೆ. ಸೊ ಈ ಲೈನಲ್ಲಿ ಫಸ್ಟ್ ಹಳ್ಳಿಕಾರ್ಗಳೊಂದು ಆರು ಜೊತೆ ನಿಲ್ಸಿದ್ರು, ಲವಕುಶ, ಅರ್ಜುನ, ಆಮೇಲೆ ರಾಮ ಅಂತೆಲ್ಲ ನಿಲ್ಸಿದ್ರು. ಸೊ ಒರಿಜಿನಲ್ ಲವಕುಶ ಗೊತ್ತಿಲ್ಲ ನನಗೆ, ಅದು ಹೆಸರು ಮಾಡಿದೆ ಲವಕುಶ ಅಂತ. ಸೊ ಒರಿಜಿನಲ್ ಅದೇನಾ ಅದು ಇಲ್ಲ ಅದೇ ಥರ ಹೆಸರು ಇಟ್ಟಿದ್ದಾರೆ ಅಂತ ಅದು ಗೊತ್ತಿಲ್ಲ. ಸೊ ಅದು ಕೇಳೋಕ್ಕೆ ಹೋಗಿಲ್ಲ ನಾನು. ಸೊ ಅದು ಬಿಟ್ಟು ಲವ ಅದ್ರ ಹೆಸರು ನಿಮಗೆ ಪರ್ಸ್ನಲಾಗಿ ಹೇಳಬೇಕು ಅಂದರೆ ಲವಕುಶ ಅಂತೆಲ್ಲ ಹೆಸರಿಟ್ಟಿದ್ರು, ರಾಮ ಲಕ್ಷ್ಮಣ ಅಂತ ಹೆಸರಿಟ್ಟಿದ್ರು. ಸೊ ನನಗೆ ಪರ್ಫೆಕ್ಟಾಗಿ ಗೊತ್ತಿರೋದೇ ಏಕಲವ್ಯ ಒಂದೇ. ಸೊ ಏಕಲವ್ಯ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋಂಥದ್ದು ಲಾಂಗ್ ಏರ್ಸ್ ಶೀಪ್ ಅಂತ, ಮೇ ಬಿ ಇದು ಶಿರಾಯ್, ಎಸ್ ಶಿರಾಯ್ ಅಂತೀವಿ ನಾವು. ಸೊ ನೋಡ್ತಾ ಇದ್ದೀರಾ, ಆ ಕಡೆ ನೀವೇನು ನೋಡ್ತೀರಾ ವೈಟ್ ಕಲರ್, ಅದು ಶಿರಾಯ್. ಎರಡು ವರ್ಷ ಆಗಿದೆ ಅದಕ್ಕೆ ಏಜು, ಅಟ್ ಪ್ರೆಸೆಂಟ್ ಅದಕ್ಕೆ ಎರಡು ವರ್ಷ ಆಗಿದೆ. ಇದು ಮುಂದೆ ಇರೋಂಥದ್ದು ಒಂದು ವರ್ಷ ಆಗಿದೆ. ಸೊ ಒಂದು ವರ್ಷಕ್ಕೆ ಎಷ್ಟು ವೆಯ್ಟ್ ಗೇನ್ ಆಗಿದೆ ಅಂತ ನೀವೇ ನೋಡ್ಬೋದು. ಸೊ ಸೂಪರಾಗಿದೆ ನೋಡೋಕ್ಕಂತೂ, ಅಗ್ರೆಸಿವ್ ಆಗಿದೆ. ಕಿವಿ ಇದು ಇದು ಅಟ್ರಾಕ್ಷನೇ, ಆದರೆ ಕಿವಿ ತುಂಬ ಲಾಂಗ್ ಇಯರ್ಸ್ ಅಂತಲೇ ಹೇಳ್ಬೋದು, ಹೆವಿ ಲಾಂಗ್ ಇಯರ್ಸು ಶಿರೋಯ್ ಅಂತ ಹೇಳ್ತೀವಿ. ಲಾಂಗ್ ಲಾಂಗ್ ಇಯರ್ಸ್ ಅಂತ ಅವ್ರು ಹಾಕ್ ಅವ್ರು ಮೆನ್ಷನ್ ಮಾಡಿದ್ದಾರೆ, ಲಾಂಗ್ ಇಯರ್ಸ್ ಶೀಪ್ ಅಂತ, ಇಲ್ಲ ಗೋಟ್ ಅಂತ, ಸಾರಿ ಲಾಂಗ್ ಇಯರ್ ಗೋಟ್ ಅಂತ. ಸೊ ನನ್ನ ಪ್ರಕಾರ ಶಿರಾಯ್ ಎಸ್ ತುಂಬ ಆ್ಯಕ್ಟಿವ್ ಆಗಿತ್ತು, ಫೆರೋಷಿಯಸ್ ಆಗಿತ್ತು, ಒಂದು ಅಗ್ರೆಸಿವ್ ಲುಕ್ ಅಂತಲೇ ಹೇಳ್ಬೋದು. ಇನ್ನು ಕ್ರೌಡ್ ವಿಷಯಕ್ಕೆ ಅಂತ ಬಂದರೆ ಸೂಪರ್ಬಾಗಿ ಕ್ರೌಡ್ ಇತ್ತು. ಸೊ ಅದೇ ಹೇಳೋಣ, ಸೆಂಟ್ರ್ ಆಫ್ ಅಟ್ರಾಕ್ಷನ್ನು ಈ ನಿನ್ನೆನೇ ಆಲ್ರೆಡಿ ತುಂಬ ಹೆಸರು ಮಾಡಿಬಿಟ್ಟಿದೆ, ಇಪ್ಪತ್ತೈದು ಕೋಟಿಯ ಕೋಣ ಬಫೆಲೋ ಬಂದಿದೆ ಅಂತ. ಸೊ ಇದು ನೋಡ್ತಾ ಇರೋದು ಒಂದು ನಿಮ್ಗೆ ಗೊತ್ತಿರುತ್ತೆ, ನ್ಯಾಚುರಲ್ ಆಗಿ ಒಂದು ಆಯಿಲ್ ತೆಗಿಯೋಂಥದ್ದು ಆಗಿರುತ್ತೆ. ನ್ಯಾಚುರಲ್ ಆಯಿಲ್ ತೆಗಿಯೋದು ನಿಮಗೆ ಗೊತ್ತಿರುತ್ತೆ, ಒಂದು ವಿತೌಟ್ ಎನಿ ಮಿಷಿನ್ ಯೂಸ್ ಮಾಡದೆ ಆಯಿಲ್ನ ಪ್ರೆಸ್ ಮಾಡಿ, ಸೊ ಈ ಥರ ಹಸು ತಿರುಗ್ತಾ ಇದ್ದರೆ ಅಲ್ಲಿ ಮಧ್ಯದಲ್ಲಿ ಅದು ಏನಿದೆ ಅದು ಪ್ರೆಸ್ಸಾಗಿ ನ್ಯಾಚುರಲ್ ಆಗಿ ಒಂದು ಆಯಿಲ್ ತೆಗೆದು, ಈ ಆಯಿಲ್ನ ಅಲ್ಲೇ ಸ್ಪಾಟಲ್ಲಿ ಕೂಡ ಸೇಲ್ ಮಾಡ್ತಾಯಿದ್ರು ಅವರು. ಸೊ ಪರ್ ಬಾಟಲ್ ಹಂಡ್ರೆಡ್ ಹಂಗೆ ಸೇಲ್ ಮಾಡ್ತಾಯಿದ್ರು. ಅದು ಅಲ್ಲೇ ಜನ ಬೈ ಕೂಡ ಮಾಡ್ತಾಯಿದ್ರು. ನ್ಯಾಚುರಲ್ ಅಂತಲೇ ಹೇಳ್ಬೋದು, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಇನ್ ಹಾಕೋದಾಗಲಿ ಆ ಥರ ಏನೂ ಮಾಡಿಲ್ಲ. ಸೊ ಇಲ್ಲಿ ನೋಡ್ತಾ ನಾರ್ಮಲ್ ನಮ್ಮ ಎಚ್ ಎಫ್ ಕರುಗಳಾಗಿರುತ್ತೆ. ಸೊ ಇದ್ರ ಬಗ್ಗೆ ಏನು ನಿಮಗೆ ಗೊತ್ತಿರುತ್ತೆ. ಇಲ್ಲಿ ಈ ಕಡೆ ಬಂದರೆ ನೀವು ನೋಡ್ತಾ ಇರ್ಬೋದು ಏನು ಇಷ್ಟು ಜನ ನಿಂತಿದ್ದಾರೆ ಅಂತ. ಸೊ ಇದೇ ಆ ಬೊಫೆಲೋ, ಇಪ್ಪತ್ತೈದು ಕೋಟಿಯ ಬೆಲೆ ಬಾಳುವಂಥ ಒಂದು ಎಮ್ಮೆ, ಎಮ್ಮೆ ಅಂತಿರ್ಬೋದು, ಕೋಣ ಅಂತಿರ್ಬೋದು. ನೋಡ್ತಾ ಹೆಂಗಿದೆ. ಇದೆಲ್ಲ ಬ್ರೌನ್, ಇದು ಅಲ್ಲಿ ತೋರಿಸಿ ನೋಡಿ ಬ್ಲ್ಯಾಕ್ ಕಲರ್.
ತೋರಿಸ್ತೀನಿ ನೋಡಿ, ಬ್ಲ್ಯಾಕ್ ಕಲರ್ ಇದೆ. ಅದೇ ಅದೇ ಅವ್ರು ನೋಡಿ ಆ ಕಡೆ ಇದೆಯಲ್ಲ ಅದೇ. ಸೊ ಒಂದು ಇಪ್ಪತ್ತೈದು ಕೋಟಿಯ ಬೆಲೆ ಅಂತ ಹೇಳೋದು. ಸೊ ಒಂದು ಸ್ಟನ್ನಿಂಗ್ ಪ್ರೈಸ್ ಅಂತಲೇ ಹೇಳ್ಬೋದು. Centre of attraction of Krishi twenty twenty four, Krishi Mela twenty twenty four G K V K ಅಂತಲೇ ಹೇಳ್ಬೋದು. ಸೊ ಇಪ್ಪತ್ತೈದು ಕೋಟಿ ಅಂದರೆ ಏನು ಆಟ ಅಲ್ಲ. ಸೊ ಆಲ್ರೆಡಿ ಫಸ್ಟ್ ಡೇನೇ ಟ್ರೆಂಡ್ ಆಗಿಬಿಟ್ಟಿತ್ತು ಅದು ಇಪ್ಪತ್ತೈದು ಕೋಟಿ ಅಂತ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ ಅದು ರೈವಲ್ರಿ. ಅದು ಏನು ಪ್ರೂವ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಬಟ್ ಇದನ್ನು ಅವ್ರ ಓನರ್ ಪ್ರಕಾರ ಟ್ವೆಂಟಿ ಫೈವ್ ಕ್ರೋರ್ ಅಂತಲೇ, ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ದು. ಒಂದು ಫ್ರೆಂಡ್ಲಿ, ನೋಡೋಕ್ಕೆ ಸ್ವಲ್ಪ ಅಗ್ರೆಸಿವ್ ಆಗಿರ್ಬೋದು, ಬಟ್ ಫ್ರೆಂಡ್ಲಿಯಾಗೇ ಇದೆ. ಸೊ ಮುಟ್ಟೋ ಎಲ್ಲ ನೋಡಿ, ಮೀಡಿಯಾ ಎಲ್ಲ ಕವರ್ ಮಾಡೋಕ್ಕೆ ಬಂದ್ಬಿಡು, ಎರಡು ಮೂರು ಮೀಡಿಯಾ ನನ್ನ ಮುಂದೆನೇ ಕವರ್ ಮಾಡ್ತಾಯಿದ್ರು. ಸೊ ಇದನ್ನು ನೋಡ್ಬೋದು. ಸೊ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಒಂದು ಹೆವಿ ಸೈಜ್. ಸೊ ಒಂದು ಹೆವಿ ಸೈಜ್ ಅಂದ್ಕೊಳ್ಳಿ. ಇದು ಇದು ಬೇರೆ ತಳಿಯ ಹಸು ಆಗಿರುತ್ತೆ. ಸೊ ಅದು ಗೊತ್ತಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಈ ಹಸುಗಳು ಕೊಂಬರುತ್ತೆ, ಕಲರ್ ಬೇರೆ ಬೇರೆ, ಬ್ಲ್ಯಾಕ್ ಇರುತ್ತೆ, ಬ್ರೌನ್ ಇರುತ್ತೆ. ಈ ಕಡೆ ನಿಮಗೆ ಈ ಒಂದು ಸೈಡಲ್ಲಿ ನಿಮಗೆ ಕುರಿದು ಎಲ್ಲ ಇತ್ತು. ಸೊ ಈ ಕಡೆ ನಿಮಗೆ ಕುರಿದು ಹಸುದು ಇದೆ, ಹಸು, ಕುರಿ, ಕೋಳಿ. ಎಸ್, ಫೈಟಿಂಗ್ ಕೋಳಿ ಕೂಡ ಇದೆ. ಫೈಟಿಂಗ್ ಕೋಳಿ ಆ ಕಡೆ ಇದೆ, ತೋರಿಸ್ತೀನಿ. ಸೊ ಅದೇ ಫೈಟ್ ಫೈಟ್ ಮಾಡೋಕ್ಕೆ ಬಿಡ್ತಾರಲ್ಲ ಆ ಕೋಳಿ, ಅದು ಸೂಪರಾಗಿತ್ತು. ಅದು ಆನ್ ಸ್ಪಾಟ್ ಏಳುವರೆ ಸಾವಿರಕ್ಕೆ ಒಬ್ಬರು ತೊಗೊಂಡ್ರು. ಒಂದು ಚಿಕ್ಕ ಮರಿ ಅಂತಲೇ ಹೇಳ್ಬೋದು. ಮರಿ ಅಂದರೆ ಒಂದು ಮೂರು ನಾಲ್ಕು ಸಾವಿರದ. ಸೊ ಇದು ಒಂದು ಡಿಫ್ರೆಂಟ್ ತಳಿ, ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಹಸು ಅಂತಲೇ ಹೇಳ್ಬೋದು. ಒಂದು ಕ್ರೌಡ್ ಅಂತೂ ಸೂಪರಾಗಿದೆ, ಹೆವಿ ಕ್ರೌಡು. ಸೊ ಎಲ್ಲ ನಾವು ಯಾವ ಏಜ್ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ಏಜ್ ಜನಗಳು ಬಂದಿದ್ದರು. ಸೊ ಇದಕ್ಕೆ ಏಜ್ ಲಿಮಿಟ್ ಅಂತ ಏನಿಲ್ಲ. ಸೊ ಅವರ ಇಂಟ್ರೆಸ್ಟು. ಸೊ ತುಂಬ ಜನ ಮಕ್ಳನ್ನ ಕರ್ಕೊಂಬಂದಿದ್ದು ನಾನು ನೋಡಿದ್ದೆ ನಾನು. ಸೊ ಇದೊಂದು ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅವ್ರ ಮಕ್ಳುಗಳಿಗೆ. ಸೊ ಡಿಫ್ರೆಂಟ್ ಟೈಪ್ಸು ಒಂದೇ ನೋಡ್ಬೋದು ಅದು ನಮ್ಮ ಬೆಂಗಳೂರಲ್ಲಿ. ಸೊ ಇದು ಬರೋಂಥದ್ದು ಯಲಹಂಕ. ಸೊ ನನ್ನ ಪರ್ಸ್ನಲ್ ಸಜೆಷನು, ಕಾರಲ್ಲೆಲ್ಲ ಬಂದರೆ ದೂರನೇ ಪಾರ್ಕ್ ಮಾಡಿಬಿಟ್ಟು ಬಂದುಬಿಟ್ರೆ ಬೆಸ್ಟು ಅಂತ. ಇದು ಲೈವ್ ಆಗಿ ಎಲ್ಲ ನೋಡ್ತಾಯಿದ್ರು. ಸೊ ನೋಡ್ಬೋದು, ಈ ಇಲ್ಲಿಂದ ತೆಗ್ದಿರೋ ಎಣ್ಣೆ ಆನ್ the spot bottle ಹಾಕಿ ಇಲ್ಲೇ ಮಾರ್ತಾರೆ. ತುಂಬ ಜನ ಬೈ ಮಾಡ್ತಾಯಿದ್ರು, ಒಳ್ಳೆ ರೆಸ್ಪಾನ್ಸ್ ಇತ್ತು ಅವ್ರಿಗೆ. ಹಿಂಗೆ ಮುಂದೆ ಬಂದರೆ ಈ ಕಡೆ ನಿಂತಿರೋದು ನಿಮಗೆ ಏಕಲವ್ಯ ಮತ್ತು ಗಿಡ್ಡಸು, ಗಿಡ್ಡಸು ಅಂತಾರೆ, ಗಿರ್ರಸು ಅಂತಾರೆ, ಸೊ ಡಾರ್ಫು. ಸೊ ಆ ಥರ ಡಿಫ್ರೆಂಟ್ ಬೇರೆ ಬೇರೆ ತಳಿಯ ಒಂದು ಹಸುಗಳು ಈ ಲೈನಲ್ಲಿ ಬರುತ್ತೆ. ಕೊನೆಗೆ ಬರುತ್ತೆ ನಿಮಗೆ ಏಕಲವ್ಯ. ಸೊ ಇದು ನೋಡ್ತಾ ಇರ್ಬೋದು, ಇದು ಒಂದು ಡಿಫ್ರೆಂಟ್ ಬೇರೆ ತಳಿ. ಇವಾಗ ಪಕ್ಕದಲ್ಲಿ ನೋಡ್ತಾ ಇದ್ದು ಗಿರ್ರ ಗಿರ್ ಕೌ ಅಂತಾರೆ. ಸೊ ಒಂದು ಡಾರ್ಫ್ ಅಂತಾರೆ, ಗಿಡ್ಡ ಅಂತಾರೆ. ಸೊ ಅದು ಹೈಟ್ ನೋಡ್ತಾ ಇರ್ಬೋದು, ಅಷ್ಟೇ ಇದೆ, ಮರಿ ಅಲ್ಲ. ಆದರೆ ಅದು ಸೊ ನೀವು ಮರಿ ಅನ್ಕೊಬಿಡ್ತೀರ, ಮರಿ ಅಲ್ಲ, ಅದು ಬರೋದೇ ಅಷ್ಟೇ ಹೈಟ್ ಅಂತೆ. ಮುಂದೆಯಿಂದ ಹೆವಿ ಚಿಕ್ಕದಾಗಿದೆ. ನೀವು ಹಿಂದೆ ಹಳ್ಳಿಕಾರ್ ಇದೆ ನೋಡ್ಕೊಂತ ಕಂಪೇರ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಹೆಂಗೆ ಎಷ್ಟು ಹೈಟ್ ನೀವೇ ಇಮ್ಯಾಜಿನ್ ಮಾಡ್ಕೋಬೋದು. ಹಿಂದೆ ಹಳ್ಳಿಕಾರ್ಗೂ ಇದಕ್ಕೂ ಎಷ್ಟು ಹೈಟ್ ಡಿಫ್ರೆನ್ಸ್ ಇದೆ. ಸೊ ಪಕ್ಕದಲ್ಲಿ ಬಂದರೆ ಪಕ್ಕದಲ್ಲೂ ಒಂದು ಹಳ್ಳಿಕಾರ್ ಜೋಡಿ ಇದೆ.
ಹಳ್ಳಿಕಾರ್ ಜೋಡಿ ಪಕ್ಕ ಬರೋದು ನಿಮಗೆ ಗಿಡ್ಡಸು. ಗಿಡ್ಡಸು ನಿಮಗೆ ಕ್ಲೀನಾಗಿ ವೀಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ. ಸೊ ಇವಾಗ ನೀವು ನೋಡ್ತಾ ಇದ್ದು ನಾರ್ಮಲ್ ನಮ್ಮ ಹಳ್ಳಿಕಾರಿನ ಒಂದು ಜೋಡಿ. ಸೊ ಜೋಡು ಅಂತಾನೆ ಗ ಜೋಡಿ ಇತ್ತು ಹಳ್ಳಿಕಾರ್ದು. ಅದ್ರ ಪಕ್ಕ ಇದೆ ನೋಡಿ, ಅದು ಗಿಡ್ಡಸು. ಇಂಗ್ಲೀಷಲ್ಲಿ ನಾವು ಡಾರ್ಫ್ ಅಂತ. ಈ ನಾರ್ತ್ ಕಡೆ ಎಲ್ಲ ಈ ಹಸುನ ಮನೇಲೇ ಸಾಕ್ತಾರೆ. ಎಸ್, ಮನೇಲೇ ಸಾಕ್ತಾರೆ. ಇದು ಸೆಂಟ್ರ್ ಆಫ್ ಅಟ್ರಾಕ್ಷನ್ ಇತ್ತು. ಇದು ಒಂದೇ ಒಂದು ಪೇರ್ ಇತ್ತು. ಸೊ ತುಂಬ ಜನ ಬಂದು ಫೋಟೋ ಇಡ್ಸ್ಕೊತಿದ್ರು. ಸಕ್ಕತ್ತಾಗಿತ್ತು ನೋಡೋಕ್ಕೆ, ಹೆವಿ ಕ್ಯೂಟ್ ಆಗಿತ್ತು. ಸೊ ಇದು ಬರೋದು ಹೈಟು ಅಷ್ಟೇ. ನೀವು ಹಿಂದೆ ಒಂದು ಹಳ್ಳಿಕಾರ್ ಇದೆ ನೋಡ್ಕೊತ ಕಂಪೇರ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಮುಂದೆ ಬಂದರೆ ಆ ಮೂಲೆಯಲ್ಲಿ ಇದೆಯಲ್ಲ ಅದೇ ಏಕಲವ್ಯ. ಸೊ ನೆಕ್ಸ್ಟ್ ಹಂಗೆ ಏಕಲವ್ಯ ಹತ್ರ ಹೋಗೋಣ. ಇದು ಒಂದು ಹಳ್ಳಿಕಾರ್ ಪೇರ್ ಅಂತಲೇ ಹೇಳ್ಬೋದು. ಸೊ ಜೋಡಿಯಾಗಿರುತ್ತೆ ಇದು. ಈ ಇಷ್ಟು ಶೆಡ್ ಬಂದು ನಿಮಗೆ ಬರೀ ಅನಿಮಲ್ಸ್ ಅಂತಲೇ ಬಿಟ್ಟಿದ್ದು. ಇದೇ ನೀವು ನೋಡ್ತಾ ಇರೋದು ಏಕಲವ್ಯ. ಲಾಸ್ಟ್ ವರ್ಷ ಎಲ್ಲ ಒಳ್ಳೆ ಹೆಸರು ಮಾಡಿತ್ತು. ಸೊ ಅದು ಟ್ವೆಂಟಿ ಸಿಕ್ಸ್ ಲ್ಯಾಕ್ಸ್ಗೆ ಪರ್ಚೇಸ್ ಆಗಿದೆ. ಕಡೆ ಅಲ್ಲೂ ಅಂತ ಕೂಡ ಅವ್ರು ಹೇಳಿದ್ದಾರೆ. ಸೊ ತುಂಬ ಜನ ಅದ್ರ ಹತ್ರನೂ ಬಂದು ಫೋಟೋ ಎಲ್ಲ ಇಡ್ಸ್ಕೊಂಡು ಹೋಗ್ತಾಯಿದ್ರು. ಅದು ಓನರ್ ಅದು ಓನರ್ ಫೋಟೋ ಕೂಡ ಅಲ್ಲಿ ಹಾಕಿದ್ದಾರೆ. ಸೊ ಅಟ್ ಪ್ರೆಸೆಂಟ್ ಅದು ಓನರ್ ಯಾರು ಅಂತ. ಸೊ ನೋಡ್ತಾ ಇರ್ಬೋದು ಹಳ್ಳಿಕಾರ್ ಮುಂದೆ ಎಷ್ಟು ಜನ ಇದ್ದಾರೆ ಏಕಲವ್ಯನ ಮುಂದೆ ಅಂತ. ಅದು ಪಕ್ಕದಲ್ಲಿ ನಾರ್ಮಲ್ ಒಂದು ಬೇರೆ ಜಾತಿಯ ಒಂದು ಕುರಿಯ ಒಂದು ಫಾರ್ಮ್ ಥರ ಚಿಕ್ಕದಾಗಿ ಮಾಡಿದ್ದಾರೆ. ಸೊ ಅದು ಪ್ರಮೋಷನ್ಗೆ ಮಾಡ್ತಾಯಿದ್ರು. ಹಾಗೆ ಏಕಲವ್ಯ ಮತ್ತು ಏಕಲವ್ಯ ಮತ್ತು ಬಫೆಲೋ ಈ ಸೆಂಟ್ ಕೃಷಿ ಟ್ವೆಂಟಿ ಟ್ವೆಂಟಿ ಫೋರ್ ಅಟ್ರಾಕ್ಷನು. ಸೊ ಈ ವಿಡಿಯೋ ಲೈ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿ ಸ್ಟೇ ಟ್ಯೂನ್ PetsLoka By Dhanush.